ಝಳಕಿ ಪ್ರವಾಸಿ ಮಂದಿರ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಇನ್ನು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಲೋಣಿ ಅವರು, ಬಿಜೆಪಿ ಪಕ್ಷದ ಸಿದ್ಧಾಂತ ಶ್ರೀಮಂತ ಶ್ರೀಮಂತರಾಗಿ, ಬಡವರು ಬಡವರಾಗಿ ಉಳಿಯಬೇಕು. ಅವರ ಸಿದ್ಧಾಂತ ರೈತರಿಗೆ ಸರಿಯಾದ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಲ್ಲ, ಸಣ್ಣ ಪುಟ್ಟ ಅಂಗಡಿಗಳಿಗೆ ಹಣ ಸುಲಿಗೆ ಮಾಡ್ತಾರೆ, ಯುವಕರಿಗೆ ಹಾಗೂ ವರದಿಗಾರರಿಗೆ ಉದ್ಯೋಗ ಇರುವುದಿಲ್ಲ, ಗ್ಯಾರಂಟಿ ಯೋಜನೆ ಬಗ್ಗೆ ಜನರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಚಾರ ಮುಖ್ಯ ಸಂಯೋಜಕರಾದ ಸವಿತಾ ಡಾಕ್ಟರ್ ಶರಪ್ಪ ಕೊಟಗಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ನಡೆಯುವ ಮಾರ್ಚ್ ಎಂಟರಂದು ನಡೆಯುವ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ನೂತನ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ಕಾರ್ಯಾಗಾರ ತರಬೇತಿಯಲ್ಲಿ ಎಲ್ಲ ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು. ಕಾಂಗ್ರೆಸ್ ಯೋಜನೆಗಳ ಬಗ್ಗೆ ಜನರಿಗೆ ಮನಮುಟ್ಟುವಂತೆ ಹೇಳಬೇಕು ಎಂದರು. ಈ ವೇಳೆ ನೂತನ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಕಾಂಗ್ರೆಸ್ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಂಎ ಮುಲ್ಲಾಜಿ, ಸಾಹುಕಾರ ಸಣ್ಣ ತಳವಾರ, ಗಣೇಶ ರಾಥೋಡ, ಪ್ರಶಾಂತ ಪೂಜಾರಿ, ಪರಸು ಹತ್ತರಕಿ, ಸುನಿಲ್, ಅಬ್ದುಲ್ ಬೇಕಾರ, ಸಾಕಿದಮಠ, ಶ್ರೀಶೈಲ ಟನಸೋಡೆ, ಜಿನ ಮಹಾರಿ ಉಪಸ್ಥಿತರಿದ್ದರು.
ಇಲ್ಲಿರ್ತಕ್ಕಂಥ ಯಾವತ್ತೂ ನಮ್ಮ ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ಸಿನ ಮುಂಚೂಣಿ ಘಟಕದ ಅಧ್ಯಕ್ಷರೇ, ಆತ್ಮೀಯರೇ, ಈಗಾಗಲೇ ಮಾರ್ಚ್ ಎಂಟರಂದು ವಿಜಯಪುರ ಜಿಲ್ಲೆಯಲ್ಲಿ ಪ್ರಚಾರ ಸಮಿತಿ ವತಿಯಿಂದ ಎಲ್ಲ ಹದಿನೇಳು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಹಾಗೂ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ಅದರಲ್ಲಿ ಬಿ ಎಲ್ ಒಗಳಂತೇಳಿ ನಾವೇನು ಮತಗಟ್ಟೆ ವೈಸ್ ಮಾಡ್ತಾ ಇದ್ದೇವೆ, ಅವರನ್ನು ಸಹ ಸೇರಿಸಿಕೊಂಡು ಒಂದು ಬೃಹತ್ ತರಬೇತಿ ಶಿಬಿರವನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಈಗಾಗಲೇ ನಮ್ಮ ನಾಯಕರು ಹಂಚ್ಕೊಂಡಿದ್ದಾರೆ. ಅದರ ಉದ್ದೇಶ ಅವ್ರು ಹೇಳಿದ್ರು, ಕಾಂಗ್ರೆಸ್ ಪಕ್ಷ ತಮ್ಮೆಲ್ಲರಿಗೂ ಗೊತ್ತಿದೆ, ನುಡಿದಂಥ ನಡೆದಂಥ ಸರ್ಕಾರ ಕೊಟ್ಟಿದ್ದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ. ಯಾಕಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಆಗಲಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೆ ಅನೇಕ ಜನಪರ ಕಾರ್ಯಗಳು ವಿಜಯಪುರ ಜಿಲ್ಲೆಯಲ್ಲಿ ಆಗಿದ್ದಾವಂತಂದರೆ ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿದ್ದಾವಂತೇಳಿ ಎಲ್ಲ ಜಿಲ್ಲೆಯ ಜನರು ಹೇಳ್ತಾರೆ. ಯಾಕಂದರೆ ನಮ್ಮ ಜಿಲ್ಲೆಗೆ ಮುಖ್ಯವಾಗಿ ಬರಗಾಲ ಪ್ರದೇಶ ಅಂತ ಹೆಸರುವಾಸಿಯಾಗಿತ್ತು. ಹಿಂದಿನ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಜನಸಂಪನ್ಮೂಲ ಮಂತ್ರಿಗಳು ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಅನೇಕ ನೀರಾವರಿ ಕೆಲಸಗಳಾದವು, ಕೆರೆ ತುಂಬು ಕೆಲಸಗಳಾದವು. ಜೊತೆ ಜೊತೆಗೆ ಮತ್ತೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬರುವಾಗ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳನ್ನು ಜನರಿಗೆ ಕೊಟ್ಟರು. ಇವತ್ತು ಕೋಮುವಾದಿ ಭಾರತೀಯ ಜನತಾ ಪಕ್ಷ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಏನಂತೇಳಿ, ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಮತದಾರರಿಗೆ ಮೋಸ ಮಾಡಿದೆ ಅಂತೇಳಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೇವೆ. ಈ ನಾಡಿನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದಾರಂತಂದರೆ, ಈ ದೇಶದ ಕಟ್ಟಕಡೆಯ ವ್ಯಕ್ತಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢ ಆದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದನ್ನು ದೇಹವನ್ನಾಗಿಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಬ್ಬ ಮನುಷ್ಯ, ಕಟ್ಟಕಡೆಯ ಮನುಷ್ಯನೂ ಸಹ ಆರ್ಥಿಕವಾಗಿ ಮುಂದೆ ಬಂದಾಗ ಮಾತ್ರ ಅವನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪ್ರಗತಿ ಹೊಂದಲಿಕ್ಕೆ ಸಾಧ್ಯದ ಅಂತಕ್ಕಂಥ ಉದ್ದೇಶದಿಂದ ವೈಯಕ್ತಿಕ ಯೋಜನೆಗಳನ್ನು ತಂದು ಅಂಥ ಮಹಿಳೆಯರಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಬೋದು, ಉಚಿತ ಬಸ್ ಪಾಸ್ ಕೊಡೋದಾಗಿರ್ಬೋದು, ಕರೆಂಟ್ ಬಿಲ್ ಉಚಿತ ಕೊಡೋದಾಗಿರ್ಬೋದು, ಅಥವಾ ನಮ್ಮ ವಿದ್ಯಾರ್ಥಿಗಳಿಗೆ ಗೌರವಧನ ಕೊಡ್ತಕ್ಕಂಥ ಯೋಜನೆಗಳು ತರುವ ಉದ್ದೇಶ ಏನಪ್ಪ ಅಂದರೆ, ಯಾರು ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರನ್ನು ಗಟ್ಟಿಗೊಳಿಸಿದಾಗ ಮಾತ್ರ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲು ಸಾಧ್ಯ ಅಂತಕ್ಕಂಥ ಉದ್ದೇಶದಿಂದ ಈ ಯೋಜನೆಯನ್ನು ತಂದಿದ್ದಾರೆ. ಇದನ್ನೆಲ್ಲ ಅವತ್ತಿನ ತರಬೇತಿ ದಿವಸ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ತಿಳಿಸಿ ಹೇಳಿ ಮುಂಬರ್ತಕ್ಕಂಥ ಚುನಾವಣೆಗಳು ಇನ್ನು ಸ್ವಲ್ಪ ದಿನದಲ್ಲಿ ತಾವೆಲ್ಲ ಏನು ಕೇಳಿದಿರಿ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಸಿಗ್ತಕ್ಕಂಥ ಕಾಲ ಬಂದಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಮೋಸ್ಟ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತಾ ಇದ್ದಾವೆ. ಇವತ್ತು ಬಿ ಜೆ ಪಿ ಒಂದು ಸುಳ್ಳನ್ನು ನೂರು ಸಲ ಹೇಳ್ಕೊಂಡು ಕಿಶಿಂದ್ರೆ ಅವರು ಸುಳ್ಳೇ ಬಿತ್ತಲ್ಕತ್ತಾರೆ. ನಾವು ಕೆಲಸ ಮಾಡಿದ್ರೂ ಸಹ ನಾವು ಹೇಳ್ಕೊಳ್ಳೋದಿಲ್ಲ, ಕೆಲಸ ಮಾಡೋದೇ ನಮ್ಮ ನಾಯಕರು ವೃತ್ತಿಯನ್ನಾಗಿ ಮಾಡ್ಕೊಂಬಂದಾರ. ಇವತ್ತು ನಮ್ಮ ಪ್ರಚಾರ ಸಮಿತಿ ಅಂತೇಳಿ ಏನು ರಾಜ್ಯದೊಳಗೆ ಇದೆ, ಕೆ ಪಿ ಸಿ ಸಿ ಪ್ರಚಾರ ಘಟಕ ಇವತ್ತು ಭಾಳ ಕ್ರಿಯಾಶೀಲರಾಗಿ ನಮ್ಮ ಜಿಲ್ಲೆಗೆ ಕೆಲಸ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಎಂಟನೇ ತಾರೀಕಿಗೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಎಲ್ಲರನ್ನ ಕರೆದು ನಮ್ಮ ಸರ್ಕಾರದ ಯೋಜನೆಗಳು ಯಾವ ರೀತಿ ನಾವು ಜನಪರವಾಗಿ ಕೊಟ್ಟಿದ್ದೇವೆ ತಮಗೆಲ್ಲ ಗೊತ್ತಿದೆ.
ಈಗ ನಾವು ರಾಜ್ಯಾದ್ಯಂತ ತರಬೇತಿ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ನಾವು ಈಗ ಒಂದು ಹನ್ನೆರಡು ದಿನದ ಹಿಂದೆ ನಾವು ಮಾಡಿದ್ದೇವೆ. ತದನಂತರ ಬಾಗಲಕೋಟೆಯಲ್ಲಿ ಕೂಡ ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ದೇವೆ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾಗಲಿಂದ ಹಿಡಿದು ಇವತ್ತಿನವರೆಗೆ ಏನು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದೆ ಅದನ್ನೆಲ್ಲ ನಾವು ಕಾರ್ಯಾಗಾರದಲ್ಲಿ ತಿಳಿಸ್ಬೇಕನ್ನೋ ದಿಶೆಯಲ್ಲಿ ನಾವೆಲ್ಲ ಇದ್ದೀವಿ. ಆ ದಿಶೆಯಲ್ಲಿ ಜಳಿ ಬೆಳ್ಳುಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯವರು ಹೆಚ್ಚು ಪಾಲ್ಗೊಳ್ಬೇಕು. ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ದವರು ಪ್ರಚಾರ ಸಮಿತಿ ಕೈಗೊಳ್ಳುತ್ತಿರುವ ಈ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು. ಆ ದಿಶೆಯಲ್ಲಿ ನಾವು ಈಗ ಇಲ್ಲಿ ಜಳಕಿಯಲ್ಲಿ ಬಂದಿದ್ದೇವೆ. ಬರಲು ತಡವಾಗಿದ್ದರಿಂದ ಕ್ಷಮೆ ಇರಲಿ. ಶಾಸಕರನ್ನು ಕಂಡು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಅದಕ್ಕೆ ತಮ್ಮ ಪ್ರೋತ್ಸಾಹ ಹೆಚ್ಚು ಹೆಚ್ಚಿರಲಿ. ಇದನ್ನು ಬಿಟ್ಟು ಮತ್ತೇನಾದರೂ ತಾವು ಮಾಧ್ಯಮ ಮಿತ್ರರು ನಮ್ಮನ್ನು ಕೇಳೋದಿದ್ರೆ ಕೇಳ್ಬೋದು.
ಎಲ್ಲ ಕಾರ್ಯಾಗಾರ ಏನು ಕಾರ್ಯಕರ್ತರ ಕಾರ್ಯಾಗಾರ
ಕಾರ್ಯಕರ್ತರು ಹಾಗೂ ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಅವ್ರಿಗೆಲ್ಲ ಕಾರ್ಯಾಗಾರ ಬ್ಲಾಕ್ ಮಟ್ಟದ,
ಒಂದು ಬ್ಲಾಕ್ ಮಟ್ಟದ ಬ್ಲಾಕ್ ಮಟ್ಟದಲ್ಲಿ
ಜಿಲ್ಲಾ ಮಟ್ಟದ.
ಡಿಸ್ಟಿಕ್ ಮಟ್ಟದ, ಇದು ನಮ್ಮ ಕಾರ್ಯಾಗಾರ ವಿಜಯಪುರ ಜಿಲ್ಲಾ ಮಟ್ಟದ ತರಬೇತಿ ಕಾರ್ಯಾಗಾರ.
ತರಬೇತಿ ಕಾರ್ಯಾಗಾರ ಅಂದ್ರೆ ಯಾವ ರೀತಿ ಮಾಡಿ ತರಬೇತಿ ಕಾರ್ಯಾಗಾರ?
ತರಬೇತಿ ನಾವು ಯಾವ ರೀತಿ ಕೊಡ್ಬೋದು ಅಂದರೆ, ಈಗ ಬಿ ಜೆ ಪಿಯವರು ಸುಳ್ಳು ಪ್ರಚಾರವನ್ನು ಮಾಡ್ತಾರೆ, ಸುಳ್ಳು ಪ್ರಚಾರ ಮಾಡ್ತಾರೆ ಮತ್ತು ರೈತರಿಗೆ ಮಾರಕವಾಗುವ ಈ ಟ್ರಂಪ್ ಒಪ್ಪಂದ ಸಂವಿಧಾನಾತ್ಮಕವಾಗಿ ಪರಮೋಚ್ಚ ಅಧಿಕಾರ ಪಾರ್ಲಿಮೆಂಟಿಗೆ ಇರ್ತದೆ.
ಹ್ಞೂ.
ಕಮಿಟಿ ಅಂತ ನೇಮಿಸ್ತಾರೆ. ಯಾವುದೇ ಒಪ್ಪಂದ ಇನ್ನೊಂದು ದೇಶದ ಜೊತೆ ಆಗಬೇಕಾದ್ರೆ ಆ ಕಮಿಟಿ ರಚನೆ ಮಾಡಿ ಸಾಧಕ ಬಾಧಕಗಳನ್ನು ಸರಿಯಾಗಿ ವಿಚಾರ ಮಾಡ್ತಾರೆ. ಅದು ಯಾವುದೇ ಇಲ್ಲದೆ ಅಮೇರಿಕದ ಅಧ್ಯಕ್ಷ ಮಾನ್ಯ ಶ್ರೀ ಟ್ರಂಪ್ ಅವರು ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿ ಏನು ನಾನು ವಿಶ್ವ ನಾಯಕ ಅಂತ ಹೇಳ್ತಾರೆ, ದೇಶಕ್ಕೆ ಮಾರಕವಾಗುವಂಥ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ.
ಹೌದಾ?
ನಮ್ಮ ದೇಶದಿಂದ ಯಾವುದೇ ವಸ್ತುಗಳನ್ನು ನಾವು ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಅದಕ್ಕೆ ತೆರಿಗೆಯನ್ನು ನಿಗದಿಗೊಳಿಸಿದ್ದಾರೆ ಅಮೇರಿಕದವರು. ಅವರಿಂದ ಬರುವಂಥ ವಸ್ತುಗಳಿಗೆ ತೆರಿಗೆ ಇಲ್ಲ. ಉದಾಹರಣೆಗೆ ನಮ್ಮ ರೈತರು ಬೆಳೆಯುವಂಥ ಬೆಳೆ, ಈ ಗೋಧಿ, ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ಗೋಧಿ ನಮ್ಮಲ್ಲಿ ಬೆಳಿತೀವಿ ಅಂದ್ರೆ ನಾವು ಅದನ್ನು ಹದಿನೈದು ಸಾವಿರ ರೂಪಾಯಿ ಕ್ವಿಂಟಲ್ ಮಾಡಿದ್ವಿ ಅಂದ್ರೆ ಅಲ್ಲಿ ಅಮೇರಿಕದಿಂದ ಬರುವಂಥ ಗೋಧಿ ನಾವು ಸುಮಾರು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು.
ಅವರು ಬರೀ ನಲವತ್ತು ಕೋಟಿ ಜನಸಂಖ್ಯೆ ಉಳ್ಳ ಅಮೇರಿಕಾ ದೇಶ ವಿಸ್ತಾರವಾಗಿ ದೊಡ್ಡದದ. ಅಲ್ಲಿ ಬೆಳೆದ ಗೋಧಿ ಇಲ್ಲಿ ಹತ್ತು ಸಾವಿರಕ್ಕೂ ಬರ್ಬೋದು. ಅವಾಗ ನಮ್ಮ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಆಮೇಲೆ ಎಲ್ಲ ಕ್ಷೇತ್ರದಲ್ಲಿ ನಮಗೆ ಮಾರಕವಾದ ಒಪ್ಪಂದ ಅದಾಗ್ಯದ. ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಸವಿಸ್ತಾರವಾಗ ಡಿಬೇಟ್ ಆಗಬೇಕಾಗಿತ್ತು, ಡಿಬೇಟ್ ಆಗಿಲ್ಲ. ನಮ್ಮಲ್ಲಿ ದೇಶದಲ್ಲಿ ಅತ್ಯಂತ ಪರಿಣಿತರಾದಾರೆ ಎಲ್ಲ ಕ್ಷೇತ್ರದಲ್ಲಿ. ಅವರ ವಿಚಾರಗಳನ್ನು, ಅವರ ಅಭಿ ಏನಿದೆ ಅನ್ನೋ ಅಭಿಪ್ರಾಯವನ್ನು ನಾವು ತಿಳ್ಕೊಂಡು ಒಪ್ಪಂದ ಮಾಡಬೇಕಾಗಿತ್ತು, ಮಾಡಿಲ್ಲ. ಹಾಗೆ ಈಗ ನಾವು ಚುನಾವಣೆ ಆಯೋಗ, ಕೇಂದ್ರ ಚುನಾವಣೆ ಆಯೋಗ ಯಾವ ಮಟ್ಟಕ್ಕೆ ಬಂದದಂದ್ರೆ, ಆಧಾರ್ ಕಾರ್ಡು ಕೂಡ
ವರದಿ ಮುಸ್ತಾಕ್ ಎಂ ಮುಲ್ಲಾ, ಝಳಕಿ.
ಅಥೆಂಟಿಕ್ ಡಾಕ್ಯುಮೆಂಟ್ ಅಲ್ಲ ಅಂತ.
Mendu news network, ಸತ್ಯದ ಕನ್ನಡಿ.